By the way, Dboss ಅವರ ಅಭಿಮಾನಿಗಳು ಹೇಗೆ ಅಂದ್ರೆ ವೆಹಿಕಲ್ ನ ಪರ್ಚೇಸ್ ಮಾಡಿ ದೇವಸ್ಥಾನಕ್ಕೆ ಹೋಗ್ತಾರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಆ ಒಂದು ವೆಹಿಕಲ್ ನ Dboss ಅವರ ಮನೆ ಬಳಿ ತಂದು Dboss ಅವ್ರ ಹತ್ರ ಆಟೋಗ್ರಾಫ್ ಹಾಕ್ಸ್ದೆ ಬಿಡೋದಿಲ್ಲ. ಸೊ ನಾನ್ ಯಾಕೆ ಈ ತರ ಹೇಳ್ತಾ ಇದ್ದೀನಿ ಅಂದ್ರೆ, ಇಲ್ಲೊಬ್ರು Dboss ದರ್ಶನ್ ಅವರ ಅಭಿಮಾನಿ ಒಬ್ರು ಅವ್ರು ಖರೀದಿ ಮಾಡಿದಂತ ಹೊಸ ಥಾರ್ ರಾಕ್ಸ್ ನ devil ಸಿನಿಮಾದ ಪೋಸ್ಟರ್ ಇಂದ ಸ್ಟಿಕ್ಕರಿಂಗ್ ಮಾಡಿಸಿ ಈ ಒಂದು ಹೊಸ ಥಾರ್ ರಾಕ್ಸ್ ನ Dboss ಅವ್ರ ಹತ್ರ ಆಟೋಗ್ರಾಫ್ ಹಾಕ್ಸ್ಕೊಳ್ಳೋ ಮೂಲಕ ಅವ್ರ ಅಭಿಮಾನಿ Dboss ಅವ್ರ ಮನೆ ಹತ್ರ ಬಂದಿದ್ರು. ಇದಕ್ಕೆ Dboss ಅವರು ಕೂಡ ಈ ಅಭಿಮಾನನ ಮೆಚ್ಚಿ ಹುಷಾರಪ್ಪ, ಸೇಫ್ ಡ್ರೈವ್ ಅಂತ ಹೇಳಿ ಅವ್ರ ಅಭಿಮಾನಿನ ಮೀಟ್ ಮಾಡಿ ಆಟೋಗ್ರಾಫ್ ಸಹ ಕೊಡ್ತಾರೆ. ಅಲ್ಲ, devil ಸಿನಿಮಾ ರಿಲೀಸ್ಗೂ ಮುಂಚೆನೆ ಈ ಮಟ್ಟಿಗೆ ಕ್ರೇಜ್ ಇದೆ, ಇನ್ನ ರಿಲೀಸ್ ಆದ್ರೆ ಮತ್ತೆ ಯಾರೆಲ್ಲ devil ಸಿನಿಮಾಗೆ ವೆಯ್ಟ್ ಮಾಡ್ತಾ ಇದೀರಾ ಕಮೆಂಟ್ ಮಾಡಿ. ಜೊತೆಗೆ Dboss ಅವರ ಅಭಿಮಾನಿ Dboss ನ ಎಷ್ಟು ಪ್ರೀತಿಸ್ತಾರೋ ಅಷ್ಟೇ Dboss ಅವರು ಅವರ ಸೆಲೆಬ್ರಿಟೀಸ್ನ ಪ್ರೀತಿಸ್ತಾರೆ, ಕೇರ್ ಮಾಡ್ತಾರೆ.
ಮತ್ತೇನಂದ್ರೆ ಮುಂಚೆ ಚಾನೆಲ್ ನೇಮು ಮಿಸ್ಟರ್ ಮಾನವ ಅಂತ ಇತ್ತು, ಇವಾಗ Massivekannadiga ಅಂತ ಚೇಂಜ್ ಆಗಿದೆ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ನನ್ನ. ಅಂದಂಗೆ ಇದು ನನ್ನ ಫಸ್ಟ್ ಯೂಟ್ಯೂಬ್ ಚಾನಲು, ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.